ನಮಸ್ಕಾರ. ಕುಟುಂಬ ನಮಗ್ ಬಹಳ ಮುಖ್ಯ. ಯಾಕಂದ್ರೆ ನನ್ನ ಹುಟ್ಟುನು ಕುಟುಂಬದಾಗ ಆಗ್ಯಾನ, ಕೊನೆ ಸಾವನ್ನು ಕೂಡ ಕುಟುಂಬದ ಜೊತೆಗೆ ಆಗ್ತದ. ಕುಟುಂಬ ಮಧ್ಯದಲ್ಲಿ ಹುಟ್ಟಾಗ್ಯದ, ಕುಟುಂಬ ಮಧ್ಯದಲ್ಲಿ ಸಾವು ಕೂಡ ಆಗ್ತದ. ಹುಟ್ಟಿನಿಂದ ಸಾವಿನವರೆಗೆ ಸಾಗುತ್ತಿರುವ ಸಮಯದಲ್ಲಿ ಕುಟುಂಬ ನಮ್ಗ ಸಾಥ್ ನೀಡ್ತು, ಜೊತೆಯಾಗಿರ್ತು. ಕುಟುಂಬವಿಲ್ಲದೆ ನಾವು ಇರ್ಲಕ್ ಸಾಧ್ಯನೇ ಇಲ್ಲ. ಕುಟುಂಬದ ವ್ಯಾಖ್ಯಾನ ಸ್ವಲ್ಪ ಬೇರೆ ಬೇರೆ ಆಗ್ಬೋದು, ಆದ್ರೆ ಕುಟುಂಬ ಎಲ್ಲರಿಗೂ ಅದ. ವಿವಾಹಿತರಿಗೆ ಮಾತ್ರ ಕುಟುಂಬ ಅಂತೇನಿಲ್ಲ, ಅವಿವಾಹಿತರಿಗೂ ಕುಟುಂಬ ಅದ. ತಂದೆ ತಾಯಿಗಳಿಂದ ಜನ್ಮ ಪಡೆದಿ ಒಂದು ಕುಟುಂಬದಲ್ಲೇ ನಮ್ಮ ಜನ್ಮ ಆಗ್ಯದ. ಒಂದು ವೇಳೆ ಅನಾಥರಾಗಿವಂತ ಇಟ್ಕೊಟ್ರು ಅಲ್ಲಿಗೂ ಒಂದು ಕುಟುಂಬ ಸಿಕ್ಕಿರ್ತದ ನಮ್. ಯಾವಂದೋ ಒಂದು Badaga ಸಿಕ್ಕಿರ್ತದ, ಯಾರ್ದೋ ಒಂದು ಗೆಳೆತನ ಸಿಕ್ಕಿರ್ತದ, ಯಾರೋ ನಮ್ಮ ಜೊತೆಗಿರ್ತಾರ, ಅವ್ರ ಜೊತೆ ನಾವು ಬೆರ್ತ್ಕೊಂಡಿರ್ತೀವಿ, ಅದೇ ಕುಟುಂಬ. ನಾವು ಯಾರ ಜೊತೆ ಆತ್ಮೀಯರು ಇರ್ತಾರ ಅವ್ರ ಜೊತೆ ಏನ್ ಬೆರೆತ್ಕೊಂಡಿರ್ತೀವಲ್ಲ, ಅದೇ ಒಂದು ಕುಟುಂಬ. ತಂದೆ ತಾಯಿ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಅಷ್ಟೇ ಕುಟುಂಬ ಅಂತ ಅನ್ನಲ್ಲ. ನಮ್ಮ ಮನಸ್ಸಿಗೆ ಹಿತವಾಗುವವರು ನಮ್ಮ ಕುಟುಂಬದವ್ರು. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಕುಟುಂಬ ನಮ್ಮ ಮನಸ್ಸಿಗೆ ಹಿತವನ್ನುಂಟು ಮಾಡುವವರು ಯಾರು ಇರ್ತಾರ ಅವ್ರ ಮಧ್ಯದಲ್ಲಿ ನಾವಿದ್ದೇವೆ ಅಂದ್ರೆ ನಾವು ಕುಟುಂಬದ ಮಧ್ಯದಲ್ಲೇ ಇದ್ದಂಗೆ. ಮತ್ತೆ ಎಲ್ಲರಿಗೂ ಕುಟುಂಬ ಬೇಕಾಗ್ತದೆ. ಕುಟುಂಬ ಇಲ್ಲದೆ ಯಾರೂ ಇಲ್ಲ ಈ ಜಗತ್ತಿನಲ್ಲಿ. ಮಾನವ ಆ ಥರ ಏಕಾಂಗಿಯಾಗಿ ಬದುಕಲು ಸಾಧ್ಯವಿಲ್ಲ. ಆತ ಸಾಮಾಜಿಕ ಜೀವಿ. ನಾಲ್ಕು ಮಂದಿ ನಡ್ಬರ್ಕ್ ಇರ್ಬೇಕಾತ. ನಾಲ್ಕು ಮಂದಿ ಹೊರಗಿನವ್ರು ಇಲ್ಲದ ಒಳಗಿನವ್ರು ಇರ್ಬೇಕಾಗ್ತದ, ಒಳಗಿನವ್ರು ಬೇಡ ಅಂದ್ರೆ ಹೊರಗಿನವ್ರು ಇರ್ಬೇಕಾಗ್ತದ. ನೋಡು, ಯಾರು ಹೊರಗೆ ಹೆಚ್ಚಾಗ್ತಾರ ಒಳಗಿನವ್ರು ಕೂಡ ಆತ್ಮೀಯತೆ ಕಡಿಮೆ ಆಗ್ತದ, ಹೊರಗಿನವ್ರ ಜೊತೆ ಆತ್ಮೀಯತೆ ಹೆಚ್ಚಿಗಿರ್ತದ. ಯಾರು ಒಳಗೆ ಹೆಚ್ಚಿಗಿರ್ತಾರ ಹೊರಗಿನವ್ರ ಜೊತೆ ಆತ್ಮೀಯತೆ ಕಡಿಮೆ ಇರ್ತದ, ಒಳಗಿನವ್ರ ಜೊತೆ ಆತ್ಮೀಯತೆ ಹೆಚ್ಚಿಗಿರ್ತದ. ಆದ್ರೆ ಕುಟುಂಬ ಕುಟುಂಬನೇ. ಇವರಿಗೆ ಮಿತ್ರರ ಜೊತೆ ಹೆಚ್ಚಿನ ಆತ್ಮೀಯತೆ ಇದ್ದವ್ರಿಗೆ ಕುಟುಂಬದವ್ರ ಜೊತೆ ಸ್ವಲ್ಪ ಒಡನಾಟ ಕಡಿಮೆ ಅಂತದ. ಅವ್ರಿಗೆ ಮಿತ್ರ ಗೆಳೆಯರೇ ಅವ್ರ ಕುಟುಂಬ. ಯಾರಿಗೆ ಗೆಳೆಯರು ಕಡಿಮೆ ಇರ್ತಾರ, ಹೊರಗಿನ ಮಂದಿ ಕಡಿಮೆ ಇರ್ತಾರ, ಅವರು ಹೆಂಡತಿ, ಮಕ್ಕಳು, ತಂದೆ ತಾಯಿ ಅವ್ರ ಜೊತೆ ಆತ್ಮೀಯತೆ ಹೆಚ್ಚಿಗಿರ್ತದ. ಹಂಗಾಗಿ ಅವರೇ ಅವ್ರ ಕುಟುಂಬ ಆಗಿರ್ತದ. ಈ ರೀತಿಯಾದ ಒಂದು ಕುಟುಂಬ ಎಲ್ಲರಿಗೂ ಇದ್ದೇ ಇರ್ತದ. ಆದ್ರ ಕುಟುಂಬದ ಮಹತ್ವ ಏನಂತಂದ್ರ, ತುಂಬಾ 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 ಮಹತ್ವವುಳ್ಳದ್ದು ಕುಟುಂಬ. ಯಾಕೆ ಮಹತ್ವವುಳ್ಳದ್ದು ಅಂದ್ರೆ, ನಮ್ ಬರ್ತಕ್ಕಂಥ ಸ್ಥಿತಿಗಳಲ್ಲಿ ಕುಟುಂಬನೇ ನಮ್ಮ ಬೆಂಬಲಕ್ಕೆ ನಿಂದಿರ್ತದೆ. ನಮ್ಮ ಆತ್ಮೀಯರೇ ನಮ್ಮ ಬೆಂಬಲಕ್ಕೆ ನಿಂದಿರ್ತಾರೆ. ಕುಟುಂಬ ಅಂದ್ರೆ ಬೇರೆ ಅಲ್ಲ, ನಮ್ಮ ಆತ್ಮೀಯರು, ನಮ್ಮ ಮನಸ್ಸಿಗೆ ಹಿತವನ್ನು ಉಂಟು ಮಾಡುವವರು, ನಮ್ಮ ಬದುಕಿಗೆ ಒಳ್ಳೆಯದನ್ನು ಉಂಟು ಮಾಡುವವರು. ಅದು ಗೆಳೆಯರಾಗ್ಬೋದು, ಪತಿ ಪತ್ನಿಯರಾಗಿರ್ಬೋದು, ಅವ್ವ ಅಪ್ಪ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಯಾರೋ ಗುರುಗಳಾಗಿರ್ಬೋದು, ಯಾರೋ ಆಗಿರ್ತಾರೆ. ನಮ್ಮ ಮನಸ್ಸಿಗೆ ಹಿತ ಆಗ್ತಿರ್ತದ, ಅವ್ರ ಜೊತೆಗಿದ್ರೆ ಖುಷಿ ಆಗ್ತಿರ್ತದ. ಅಂಥವ್ರು ನಮ್ಮ ಕುಟುಂಬ ಅಂತ ನಾವು ಸ್ವೀಕರಿಸ್ಬೇಕ. ಅಂತ ಅಂತ ಕುಟುಂಬದ ಮಧ್ಯೆ ನಾವ್ ಇದ್ದೇವೆ ಅಂತಂದ್ರ, ನಮ್ಗೆ ಸುಖ ಬಂತು ಅಂದ್ರೆ, ನಮ್ಮ ಜೀವನದಲ್ಲಿ ಖುಷಿ ಬಂತು ಅಂದ್ರ, ನಾವು ಕುಟುಂಬದ ಮಧ್ಯದಲ್ಲಿ ಇದ್ದೇವೆ ಅಂದ್ರೆ ನಮ್ ಖುಷಿ ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಮತ್ತೆ ದುಃಖ ಬಂತು ಅಂತಂದ್ರ ಅದು ಹಂಚಿ ಹೋಗ್ಬಿಡುತ್ತೆ, ನಮಗ್ ಭಾರ ಆಗೋದು. ಯಾಕಂದ್ರೆ ಎಲ್ಲರೂ ನಮ್ಮ ಆತ್ಮೀಯರು ಇರ್ತಾರ, ಬಂದ್ ಬೆಂಬಲಕ್ಕೆ ನಿಂದಿರ್ತಾರ, ಎಲ್ಲಾ ಸರಳ ಮಾಡಿ ಕೊಟ್ಟು ಹೋಗ್ಬಿಡ್ತಾರ, ನಮ್ ಕಷ್ಟನ ಕರಗಿಸಿ ಹೋಗ್ಬಿಡ್ತಾರ. ಅವ್ರ ಕಷ್ಟಕ್ಕೆ ನಾವು ನಿಂತಿರ್ತೀವಿ, ನಮ್ ಕಷ್ಟಕ್ಕೆ ಅವ್ರು ಬಂದ್ ನಿಂದಿರ್ತಾರ. ಈಗ ಒಬ್ರಿಗೊಬ್ರು ಆಗ್ತಾ ಬದುಕೋದೇ ಕುಟುಂಬದ ಮೂಲ ಉದ್ದೇಶ. ಅಲ್ಲಿ ಅವ್ರ ಬೆಂಬಲಕ್ಕೆ ನಾವ್ ಇರ್ತೀವಿ, ನಮ್ ಬೆಂಬಲಕ್ಕೆ ಅವ್ರು ಇರ್ತಾರ. ಈ ರೀತಿ ಒಂದು ಬೆಂಬಲದ ಮಧ್ಯದಲ್ಲಿ ಬದುಕುವುದೇ ಕುಟುಂಬ. ಮನಸ್ಸಿಗೆ ಒಂದು ಬಲ ಕೊಡ್ತದ ಕುಟುಂಬದಿಂದ. ಏನಿದ್ರು ಅದರನ್ನ ಒಂದು ಧೈರ್ಯ ಕೊಡ್ತದೆ. ಆ ಕಾರಣಕ್ಕಾಗಿ ಕುಟುಂಬ ಅನ್ನೋದು ಬಹಳ ಮುಖ್ಯ. ಅದೆತ್ತದೇ ಖುಷಿ ಪರಿಸ್ಥಿತಿ ಬಲ್ಲ, ಆ ಪರಿಸ್ಥಿತಿಯ ಸಂತೋಷ ನಮ್ ಜೊತೆ ಕುಟುಂಬ ಇತ್ತಂದ್ರೆ ಹೆಚ್ಚಿಗೆ ಆಗ್ತದ. ಇದ್ದಿದ್ದಿಲ್ಲ ಅಂದ್ರೆ ಎಷ್ಟು ಸಂತೋಷ ಇದ್ರೂ ನಾವು ಅನುಭವಿಸಕ್ಕಾಗಲ್ಲ. ಯಾರ ಜೊತೆ ಹಂಚ್ಕೋಬೇಕು? ಅದು ಒಳಗೊಳಗೆ ಅನುಭವಿಸೋದಷ್ಟೇ ಆಗೋದಿಲ್ಲ. ಅದು ಹಂಚಿದಷ್ಟು ಅನುಭವ, ಖುಷಿಯ ಅನುಭವ ಹೆಚ್ಚಿಗೆ ಆಗ್ತದೆ. ಅದಕ್ಕಾಗಿ ಸಂಭ್ರಮಗಳನ್ನು ನಾವು ಎಲ್ಲರನ್ನ ಕರೆದು ಸಂಭ್ರಮಿಸ್ ನೋಡ್ರಿ. ಮದುವೆ ಇರ್ಲಿ, ಮನೆಗೆ ಯಾವುದೇ ಕಾರ್ಯಕ್ರಮ ಇರ್ಲಿ, ನಮ್ಮ ಎಲ್ಲಾ ಪರಿಚಿತರನ್ನ ಅಲ್ಲಿ ಕರಿತೀವಿ, ಅದನ್ನ ಸಂಭ್ರಮಿಸ್ತೀವಿ, ಆ ಸಂತೋಷವನ್ನ ಹೆಚ್ಚು ಮಾಡ್ಕೊಳ್ತೀವಿ. ದುಃಖ ಇತ್ತಂದ್ರೆ ನಾವ್ ಯಾರು ಕರೆಯಲ್ಲ, ಅವರೇ ನಮ್ಮ ಹತ್ರ ಬರ್ತಾರೆ. ನಮಗೆ ಬೇಕಾದವ್ರು ನಮ್ಮ ಹತ್ರ ಬಂದ್ರು ನಮ್ ದುಃಖದಲ್ಲಿ ನಮ್ಗೊಂದು ಸಾಂತ್ವನದ ಮಾತುಗಳನ್ನ ಹೇಳಿ, ಧೈರ್ಯದ ಮಾತುಗಳನ್ನ ಹೇಳಿ, ಒಂದಷ್ಟು ಬೆಂಬಲ ನೀಡಿ, ಸಹಾಯವನ್ನ ಮಾಡಿ ನಮ್ಮನ್ನ ಸ್ವಲ್ಪ ಎದ್ ನಿಂದ್ರಂಗ್ ಮಾಡ್ತಾರ, ನಮ್ಗ್ ಬಂದಂತ ಕಷ್ಟ ಕರಿಗೋಗಂಗ್ ಮಾಡ್ತಾರ. ಅದು ದೂರ ಆತದ. ಕುಟುಂಬ ನಮ್ ಜೊತೆಗಿತ್ತು ಅಂದ್ರೆ ದುಃಖ ನಮ್ಮಿಂದ ದೂರ ಆಗಿ ಹೋಗ್ತದ. ಅದಕ್ಕ ನಾವು ಕುಟುಂಬ ಮಧ್ಯದಲ್ಲಿ ಇರಬೇಕು. ಈ ಕುಟುಂಬ ಮಧ್ಯದಲ್ಲಿ ಇರಬೇಕು ಅಂತಂದಾಗ ಅರ್ಥ ಮಾಡ್ಕೊಳ್ಬೇಕು, ಬರೇ ನಮ್ಮ ಪರಿವಾರದವರು ಅಷ್ಟೇ ಕುಟುಂಬ ಅಲ್ಲ, ಮನೆಯೊಳಗಿನ ಮಂದಿ ಅಷ್ಟೇ ಕುಟುಂಬ ಅಲ್ಲ, ನಮ್ಮ ಸಂಬಂಧಿಕರಷ್ಟೇ ಕುಟುಂಬ ಅಲ್ಲ, ನಮ್ಮ ಮನಸ್ಸಿಗೆ ಹಿತವನ್ನುಂಟು ಮಾಡುವವರು, ನಮ್ಮ ಮನಸ್ಸಿಗೆ ಧೈರ್ಯವನ್ನ ಹೇಳುವಂಥವರು, ನಮಗೆ ಒಳ್ಳೆಯದನ್ನ ಬಯಸುವವರು, ಅವರೇ ನಮ್ಮ ಕುಟುಂಬ. ಅವ್ರು ಯಾರಾದ್ರೂ ಆಗಿರ್ಬೋದು, ಅವರೇ ನಮ್ಮ ಕುಟುಂಬ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅಂಥವ್ರ ಜೊತೆ ಹೆಚ್ಚಿನ ಒಡನಾಟ ನಮ್ದು ಇರಬೇಕು. ಅವರ ಒಂದು ಬಾಂಧವ್ಯ ನಾವು ಸದಾ ಕಾಪಾಡ್ಕೊಂಡು ಹೋಗ್ಬೇಕಾಗ್ತದೆ. ಆ ರೀತಿ ಕಾಪಾಡ್ಕೊಂಡು ಹೋದೆ ಅಂದ್ರೆ ಬದುಕಿನಲ್ಲಿ ಭರವಸೆಗಳು ಹೆಚ್ಚಿಗೆ ಆಗ್ತಾವ, ಸುಖ ನೆಮ್ಮದಿಗಳು ಹೆಚ್ಚಿಗೆ ಆಗ್ತಾವ, ಕಷ್ಟಗಳೆಲ್ಲ ಕರಗಿ ಹೋಗ್ತಾವ. ಧನ್ಯವಾದಗಳು.